ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆ, ಇವತ್ತು ನಾನು ಏನು ಮಾ ತೋರಿಸ್ತಾ ಇದ್ದೀನಿ ಅಂದರೆ ಸುರಕ್ಷಾ ಅಗ್ರೋಟೆಕ್ ಅಣ್ಣಿಗೇರಿಯವರ ಒಂದು ಆ, ರೈತರಿಗೆ ಅನುಕೂಲ ಆಗುವಂಥ ಒಂದು ಉಪಕರಣ ಇದು. ನೈನ್ ಎಚ್ ಪಿ ಆಗಿರ್ಬೋದು, ಸೆವೆನ್ ಎಚ್ ಪಿ ಆಗಿರ್ಬೋದು, ಟ್ವೆಲ್ ಎಚ್ ಪಿಯಲ್ಲಿ ಇದು ರೈತಿನ ರೇಟಿನಲ್ಲೇ ಸಿಗುವಂಥ ಒಂದು ಆ, ಉಪಕರಣ ಇದು. ಎದೆದಕ್ಕೆ ಬರ್ತಪ್ಪ ಅಂತಂದ್ರೆ ಬ- ಬ- ಒಂದೇ ಅಲ್ಲ, ಇದು ಕೇವಲ ಎಡೆಗಟ್ಟಿಗೆ ಅಂತಂತಲ್ಲ, ಆ, ಸುಮಾರು ಅವ್ರಿಗೆ ಅನುಕೂಲ ಆಗಂತ ರೀತಿ ಐತಿ. ಏನಪ್ಪಾ ಅಂತಂದ್ರೆ ಅವರು ಸ್ಪ್ರೇ ಮಾಡ್ಬೇಕಪ್ಪ ಅಂತಂದ್ರೆ ಇದರ ಮೇಲೆ ಟಾಕಿ ಇಟ್ಕೊಂಡು, ಅಂದ್ರೆ ಡ್ರಮ್ ಇಟ್ಕೊಂಡು ಸ್ಪ್ರೇ ಮಾಡ್ಬೋದು. ಅದಕ್ಕೆ ಯಾವುದೇ ಆಳ್ ಬೇಕಾಗಿಲ್ಲ, ಒಂದು ಅ- ಅನುಕೂಲ ಆಗೋ ರೀತಿ ಒಬ್ರಿದ್ರೆ ಸಾಕು. ಜೊತೆಗೆ ಇದಕ್ಕೆ ನಗ ಕಟ್ಕೊಂಡು ಅವ್ರು ಏನು ಮಾಡ್ಬೋದು, ಸುಮಾರು ಆರು ಕುಂಟೆಯನ್ನು ಹಾಕೊಂಡು ಎಡೆಗಡ್ಡೆ ಹೊಡಿಬೋದು. ಆ, ಜೊತೆಗೆ ಇದು ಆ, ಈ ಉಪಕರಣ ಏನಪ್ಪಾ ಅಂತಂದ್ರೆ ರೈತರಿಗೆ ಹೇಳಿ ಮಾಡಿಸಿದಂಥ ಉಪಕರಣ. ಯಾ- ಈ ಹೊಟ್ಟೆ ಇವತ್ತು ಒಂದು ಎತ್ತು ತ- ಒಂದು ಜೊತೆ ಎತ್ತು ತಗೋಬೇಕಂದ್ರೆ ಒಂದು ಲಕ್ಷ ಚಿಲ್ಲರ ನಮ್ಗೆ ಎತ್ತು. ಆದ್ರೆ ಇದಕ್ಕೆ ಒಂದು ರೀಸನಬಲ್ ರೇಟ್ನಾಗೆ ಸಿಗುತ್ತೆ. ಅಂದ್ರೆ ನಿಮ್ಗೆ ಯಾವ್ದು ನಿಮ್ಗೆ ಅನುಕೂಲ ಆಗುತ್ತೆ ಆ ಎಚ್ ಪಿಯಲ್ಲಿ ನೀವು ಇದನ್ನ ಬಳಸ್ಕೊಂಡ್ರೆ ಸುಮಾರು ಒಂದು ಲಕ್ಷದ ಒಳಗಡೆನೆ ಸಿಗುವಂತ ಒಂದು ಉಪಕರಣ. ನೀವು ಅಲ್ಲಿ ಆ, ನೀವು ಅಗ್ರೋಟೆಕ್ಗೆ ಹೋಗಿ ಅಣ್ಣಿಗೇರಿ ಇದಕ್ಕೆ ಬಿಟ್ಟಿದಾರೆ, ನೀವು ಅದು ಒಂದು ರೀಸನಬಲ್ ರೇಟ್ ಏನು ಅಂತ ನಿಮ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಯಾಕಪ್ಪ ಅಂದ್ರೆ ಇದು ಒಬ್ಬ ರೈತರ ಬಳಿಯಲ್ಲಿ ಬಂದಂತ ಒಂದು ಆ, ಆ, ಇದು ವೀಡ್ರ್. ನಾನು ಅದೇ ಕಂಪನಿಯ ವೀಡ್ರ್ ಆಗಿರುವಂತ ಅದ್ರದ್ದು ನಾನು ನಿಮ್ಗೆ ಒಂದು ಮಾಹಿತಿ ಕೊಡ್ಬೇಕಂತನ ಆ, ನಾನು ಕೊಡ್ತಾ ಇದ್ದೀನಿ. ನೀವು ಸುರಕ್ಷಾ ಅಗ್ರೋಟೆಕ್ ಆ, ಗದಗ ನವಲ್ಗುಂದ್ ರೋಡ್ ಹೋದ್ರಂದ್ರ ಅಲ್ಲಿ ಅಣ್ಣಿಗೇರಿ ಕ್ರಾಸ್ ಹತ್ರ ನಿಮ್ಗೆ ಈ ಆ, ಒಂದು ಅಂಗಡಿ ಸಿಗುತ್ತೆ. ನೀವು ಇಲ್ಲಿ ಕೂಡ ನೀವು ಖರೀದಿ ಮಾಡ್ಬೋದು. ಇದು ಏನಪ್ಪಾ ಅಂತಂದ್ರೆ ನಿಮ್ಗೆ ವಿಶೇಷ ಅಂತ ನಾನು ತೋರಿಸ್ತೀನಿ. ಒಂದು ಕ್ಲಚ್ ಇದೆ, ಒಂದು ಬ್ರೇಕ್ ಇದೆ, ಒಂದು ರಿವರ್ಸ್ ಗೇರ್ ಇದೆ. ಅಂದ್ರೆ ನೀವು ಯಾವ ತರ ನೀವು ಬಳಸ್ತೀರಿ ಹಂಗೆ. ಇದಕ್ಕೆ ಎರಡು ಗೇರ್ಗಳು ಉಂಟು. ಒಂದು ಆ, ಒಂದು ಗೇರ್ ಮತ್ತು ಎರಡು ಎರಡೇ ಗೇರ್. ಇದು ಎರಡೇ ಗೇರ್ಲಿ ಸ್ಪೀಡ್ ಆಗುತ್ತೆ. ಆ, ಒಂದೇ ಗೇರ್ನಲ್ಲಿ ನೀವು ಯಾವ ಥರ ನೀವು ಬ ಇದು ಮಾಡ್ಬೋದು ಅಂದ್ರೆ ನಿಮಗೆ ನಿಮ್ಮ ಓಡಾಡುವ ಅಂದ್ರೆ ಎತ್ತು ಎಷ್ಟು ಸ್ಪೀಡ್ ಐತೆ ಅಷ್ಟು ಸ್ಪೀಡ್ ಹೋಗ್ಬೇಕಂದ್ರೆ ಒಂದು ಗೇರ್ನಲ್ಲಿ, ನೀವು ಭಾಳ ಸ್ಪೀಡ್ ಹೋಗ್ಬೇಕಪ್ಪ ಅಂದ್ರೆ ಎರಡು ಗೇರ್ಗಳನ್ನ ನೀವು ಬಳಸ್ಬೋದು. ಒಟ್ಟಾರೆ ಈ ವೀಲ್ಗಳನ್ನು ಮತ್ತೆ ನೀವು ಹೈಟ್ನಲ್ಲಿ ನಿಮಗೆ ಸಿಗುವಂಥದ್ದು ಹ್ಮ್, ಈ ವೀಲ್. ಹಿಂಗಾಗಿ ನೀವು ಇದು ಒಂದು ರೈತರಿಗೆ ಒಂದು ಕಂಫರ್ಟ್ ಒಂದು ಒಂದು ಪವರ್ ವಿಡರ್ ಅಂತ ಇದು. ರೂಟೇಬಲ್ ಟ್ರ್ಯಾಕ್ ಹೋಗ್ಬೋದು, ಹರಗ್ಬೋದು, ಆಮೇಲೆ ಸ್ಪ್ರೇ ಮಾಡ್ಬೋದು, ಎಡೆಗಡ್ಡೆ ಹೊಡಿಬೋದು. ಒಂದು ಒಂದು ಮಲ್ಟಿ ಅಂದ್ರೆ ಬಹು ಉಪಯೋಗಿಯ ಒಂದು ಉಪಕರಣ ಅಂತ ಹೇಳ್ಬೋದು.